ಸ್ವಾಗತ ನಿಮಗೆ, ವಂದನೆ ನಿಮಗೆ, ಸಂಭ್ರಮ ಸಂತೋಷ ನಮಗೆ. ಈ ಶುಭ ಘಳಿಗೆ ನೆನಪಲ್ಲಿ ನಿಮಗೆ ಇರಲೆಂದು ಹೂವಾಗಿ.
ಎಲ್ಲೇ ಸ್ಪೀಚ್ ಮಾಡಿದ್ರು ಕೂಡ ಈ ಗುರುಕರ್ಣ ತ್ರಿವಿಧಿಯ ಸಾಲುಗಳನ್ನ ನಾನು ಹೇಳ್ತಾ ಇದ್ದೆ. ಯಂತ್ರವಾಹಕನ ಹಸ್ತಾಂತರದ ಬೊಂಬೆ ಇದು ಪರತಂತ್ರದಿಂದ ಆಡಿಸುವಂತೆ ಎನ್ನ ನಾಡಿಸುವ ಶ್ರೀ ಗುರು ಶ್ರೀ ಗುರುವೇ ಕೃಪೆಯಾಗು.
ಮಾಮಂದ ನೋಡ. ಇಲ್ಲ ಮಾಮ ಮಾಮ.
ಮಾತಿಗೊಮ್ಮೆ ಈ ತರದಲ್ಲಿ ನಾನು ಎಲ್ಲೇ ಯಾವುದೇ ಸಂದರ್ಭದಲ್ಲೂ ಕೂಡ ಆ, ಮಾತಾಡುವಾಗ ಗಮನಿಸಿರ್ಬೋದು ನೀವು. ಈ ತರ ಗುರುಕರ್ಣ ತ್ರಿವಿಧಿಯನ್ನ ನಾನು ಬಾಯಿಲೆ ಹೇಳ್ತಾ ಇದ್ದೆ. ಇವತ್ತು ಆ ಗುರುಕರ್ಣ ತ್ರಿವಿಧಿ ನನ್ನ ಕೈಯಲ್ಲಿದೆ, ನಮ್ಮ ಮನೆಯಲ್ಲಿ ಕೂಡ ಇದೆ, ಬೇರೆ ರೂಪದಲ್ಲಿ ಇತ್ತು. ಮತ್ತೆ ಈಗ ಹೊಸದಾಗಿ ಏನೋ ಇದನ್ನ ಪ್ರಿಂಟ್ ಹಾಕಿಸಿದ್ರು ಅಂತ ಅನ್ಸುತ್ತೆ. ಮೊನ್ನೆ ಗ್ರೂಪ್ ನಲ್ಲಿ ಕೂಡ ಸೌನೇಕರ ಇದನ್ನ ಹಾಕಿದ್ರು, ಬಹುಶಃ ಸೌನೇಕರ ಇದನ್ನ ಮುದ್ರಣ ಮಾಡಿಸಿದ್ದಾರೆ ಅಂತ ಅನ್ಸುತ್ತೆ.
ಅಲ್ಲಿ ನಮ್ಮ ಹಾ ಅಲ್ಲಿ ಅಲ್ಲಿ ಮಾಮ ಕರ್ದು ಮಾಮ ಕರ.
ಆ ಇದನ್ನ ಅನ್ನದಾನೇಶ್ವರ ಸ್ವಾಮಿಗಳು ಆ ಒಂದೆರಡು ಮಾತು ಹೇಳ್ಬಿಟ್ಟು ನಾನು ಮಾತು ಮುಂದುವರಿಸ್ತೇನೆ. ಇದನ್ನ ಮುಂಡರಗಿ ಅನ್ನದಾನೇಶ್ವರ ಸ್ವಾಮಿಗಳು ಏನ್ ಮಾಡಿದ್ರು ಅಂದ್ರೆ, ಇವು ಆ ಮೈಲಾರದ ಬಸವಲಿಂಗ ಶರಣರು ಬರ್ದಿರ್ತಕ್ಕಂತಹ ಗುರುಕರ್ಣ ತ್ರಿವಿಧಿಗಳು. ಗುರುವನ್ನ ಕುರಿತು ಮೂರು ಸಾಲುಗಳಲ್ಲಿ ಬರ್ದಿರ್ತಕ್ಕಂಥ ಬಹಳ ಸರ್ವಜ್ಞನ ವಚನಗಳು ಹೇಗೆ ಚಿಕ್ಕ ಗಾತ್ರದಲ್ಲಿ ಬಹಳ ಸರಳವಾಗಿದ್ದಾವೆ, ಬಟ್ ಅರ್ಥಗರ್ಭಿತವಾಗಿದ್ದಾವೆ. ಅದೇ ರೀತಿಯಲ್ಲಿ ಇನ್ನೂ ಸರ್ವಜ್ಞನ ವಚನಗಳು ಸ್ವಲ್ಪ ನಿಮಗೆ ಅರ್ಥ ಮಾಡ್ಕೊಳ್ಳೋದಕ್ಕೆ ಕಷ್ಟ ಅನಿಸ್ಬೋದು, ಕೆಲವೊಂದು ಆ ತಾತ್ಪರ್ಯವನ್ನ ನೀವು ಕಂಡ್ಕೊಳ್ಳೋದಕ್ಕೆ ಕಷ್ಟ ಅನಿಸ್ಬೋದು. ಬಟ್ ಅತ್ಯಂತ ಸರಳ ಮತ್ತು ಸುಲಭವಾಗಿ ಎಲ್ಲರಿಗೂ ಅರ್ಥ ಆಗುವ ರೀತಿಯಲ್ಲಿ ಮೈಲಾರದ ಬಣಜಿಗ ಸಮುದಾಯದ ಹೆಮ್ಮೆ ಪಡುವಂತ ವಿಷಯ, ಬಣಜಿಗ ಸಮುದಾಯದ ಬಸವಲಿಂಗ ಶರಣರು ಅಂಗಡಿಯನ್ನ ಇಟ್ಕೊಂಡು ಆ ವ್ಯಾಪಾರ ಮಾಡ್ತಾನೆ, ಅದ್ರ ಜೊತೆಗೆ ಕಾಯಕವನ್ನ ಮಾಡಿರ್ತಕ್ಕಂಥವ್ರು ಬಸವಲಿಂಗ ಶರಣರು. ಇವತ್ತು ಕೂಡ ನೀವು ಮೈಲಾರಲಿಂಗೇಶ್ವರ ದೇವಸ್ಥಾನಕ್ಕೆ ಹೋದೆ ಅಂದ್ರೆ, ಆ ಮೈಲಾರಲಿಂಗೇಶ್ವರ ದೇವಸ್ಥಾನದ ಕೆಳಗ್ ಬಂದೆ ಅಂದ್ರೆ ಅಲ್ಲಿ ನಿಮ್ಗೆ ಆ ಮೈಲಾರಲಿಂಗೇಶ್ವರ ದೇವಸ್ಥಾನದಿಂದ ಕೆಳಗ್ ಬಂದ್ರೆ ನಿಮ್ ಬಲಭಾಗ ಆಗುತ್ತೆ. ನೀವು ಆ ಕಡೆ ಗುಡಿಗೆ ಹೋಗ್ತಾ ಇದ್ರೆ ಎಡಭಾಗದಲ್ಲಿ ಇವತ್ತಿಗೂ ಕೂಡ ಅವ್ರ ಮನೆ ಇದೆ.
ವ್ಯವಸ್ಥೆ ಬಂತನು? ವ್ಯವಸ್ಥೆ ಬಂತ?
ಆಮೇಲೆ ಇವತ್ತಿಗೂ ಕೂಡ ಅವ್ರ ಮನೆಯಲ್ಲಿ ಅವರ ಗದ್ದುಗೆಯನ್ನು ಕೂಡ ಇವತ್ತು ನೀವು ನೋಡ್ಬಹುದು. ಅದು ಮನೆ, ಅವ್ರ ಮೂಲ ಮನೆ. ಈ ಕಡೆ ಭಾಗ ಅಂಗಡಿ, ಈ ಕಡೆ ಭಾಗದಲ್ಲಿ ಇವತ್ತು ಅವರ ಗದ್ದಿಗೆಯನ್ನ ಇಟ್ಟಿದ್ದಾರೆ. ಅಲ್ಲಿ ಏನಾಯ್ತು ಅಂದ್ರೆ, ಇವರು ಆ ಲಿಂಗನಾಥಹಳ್ಳಿ ಅಜ್ಜರ ಸಾನ್ನಿಧ್ಯದಲ್ಲಿ ಶಿಕ್ಷಣವನ್ನ ಪಡೆದವರು. ಅದು ಗುರುಮಠ ಆಗಿರ್ತಕ್ಕಂಥದ್ದು. ಒಂದ್ ಕಾಲದಲ್ಲಿ ಆ ಅನ್ನದಾನೇಶ್ವರ ಸ್ವಾಮಿಗಳು ಇವರು ಒಂದ್ ಐದು ಜನರು ಬರ್ತಾರೆ, ಅವರೆಲ್ಲ ಸೇರಿ ಅದರಲ್ಲಿ ಬಸವಲಿಂಗ ಶರಣರು ಕೂಡ ಒಬ್ರು, ಮಹಂತ ಅಜ್ಜುಗಳು ಅವ್ರು ಹೇಳ್ತಾರೆ. ಅವ್ರ ಅವರೆಲ್ಲರೂ ಶಿಕ್ಷಣ ಪಡೆಯೋಕ್ ಹೋಗ್ತಿದ್ರು. ಬಸವಲಿಂಗ ಶರಣರು ಕೂಡ ಬೆಳಿಗ್ಗೆ ಅಂಗಡಿ ಮಾಡ್ಬಿಟ್ಟು ನಂತರ ಏನ್ ಮಾಡ್ತಾ ಇದ್ರು, ಅಲ್ಲಿ ಶಿಕ್ಷಣ ಪಡೆಯಕ್ಕೆ ನಡ್ಕೊಂಡು ಲಿಂಗನಾಥಹಳ್ಳಿಗೆ ಹೋಗ್ತಾ ಇದ್ರು. ಲಿಂಗನಾಥಹಳ್ಳಿಗೆ ಹೋಗ್ತಾ ಇರುವಂತ ಸಂದರ್ಭದಲ್ಲಿ ಒಂದು ದಿನ ಮುಸ್ಯನ ಮುಖದಲ್ಲಿ ಇರ್ತಕ್ಕಂಥ ಬಸವಲಿಂಗ ಶರಣರ ಫೋಟೋ ಇದೆ, ನೀವು ಅಲ್ಲಿ ನೋಡಿದ್ರೆ ಗೊತ್ತಾಗತ್ತೆ, ಮಠದಲ್ಲಿ ಒಳಗಿದೆ. ಅಲ್ಲಿ ಏನಾಗಿತ್ತಂದ್ರೆ, ಒಮ್ಮೆ ಎದಕ್ಕೋ ಇವ್ರು ತುಂಟತನ ಮಾಡಿದ್ದಕ್ಕೆ ಚನ್ವೀರಜ್ಜರು ನೀ ಬಸವಲ್ಲ ಮುಸ್ಸೆ, ಬಸ್ಸೆ ಅಲ್ಲ ನೀನ್ ಮುಸ್ಸೆ ಅಂದ್ರಂತೆ. ಅದಕ್ಕೆ ಆ ಸಂದರ್ಭದಲ್ಲಿ ಬಸವಲಿಂಗ ಶರಣರು ಒಂಟಿಗಾಲಲ್ಲಿ ನಿಂತು ಮುನ್ನೂರ ಮೂವತ್ಮೂರು ತ್ರಿವಿಧಿಗಳನ್ನ ಏಕಕಾಲಕ್ಕೆ ಪಠಣ ಮಾಡಿದ್ರಂತೆ. ಎಷ್ಟು ಅವ್ರಿಗೆ ಜ್ಞಾನ ಎಷ್ಟಿರ್ಬೋದು ಅಂತ. ಬರೇ ಒಂದ್ ಸಾಲು ಓದಿ ಹೇಳ್ರಿ ಅಂತಂದ್ರು ಕೂಡ ನಾವು ತಡವರ್ಸ್ತೇವಿ, ಓದ್ಕೊಂಡಿಲ್ಲ ಬರ್ಕೊಂಡಿಲ್ಲ ಅಂತ ಹೇಳ್ತೇವಿ. ಅಂತದ್ ನಿಂತ ಕಾ ನಿಂತ ಕಾಲಲ್ಲಿ ಒಂಟಿ ಕಾಲಲ್ಲಿ ಮುನ್ನೂರ ಮೂವತ್ಮೂರು ತ್ರಿವಿಧಿಗಳನ್ನ ಹೇಳಿರ್ತಂತೆ. ಆ ತ್ರಿವಿಧಿಗಳೇ ಇವತ್ತು ಅನ್ನದಾನೇಶ್ವರ ಸ್ವಾಮಿಗಳು, ಮುಂಡ್ರಿಗಿ ಅನ್ನದಾನೇಶ್ವರ ಸ್ವಾಮಿಗಳು ಸಂಗ್ರಹಿಸಿ ಅದರಲ್ಲಿ ಕೆಲವೊಂದು ಈಗ ಬಾಯಿಂದ ಬಾಯಿಗೆ, ಆಮೇಲೆ ಹಸ್ತಪ್ರತಿಗಳಲ್ಲಿ ತಾಳೆಗರಿಗಳಲ್ಲಿ ಬರ್ದಿರ್ತಕ್ಕಂಥ ಹುಳ ಹತ್ತೋ ಎಣ್ಣು ಹತ್ತೋ ಹಿಂಗ್ ಹೋಗಿರ್ತಕ್ಕಂಥ ಸಂದರ್ಭದಲ್ಲಿ ಅಕ್ಷರಗಳು ಬಿಟ್ಟು ಹೋಗಿರ್ತವೆ. ಅಂತಹ ಅಕ್ಷರಗಳನ್ನೆಲ್ಲ ಮತ್ತೆ ಮರು ಅಧ್ಯಯನ ಮಾಡಿ ಮತ್ತೆ ನಮಗೆ ಈ ಪಠ್ಯದ ರೂಪದಲ್ಲಿ ಇವತ್ತು ಅದನ್ನ ಓದೋದಿಕ್ಕೆ ಸಾಧ್ಯ ಮಾಡಿರ್ತಕ್ಕಂಥದ್ದು ಯಾವುದು ಅಂದ್ರೆ ಮುಂಡರಗಿ ಅನ್ನದಾನೇಶ್ವರ ಸ್ವಾಮಿಗಳು. ಅದು ಹಾಗಾಗಿ ಅವ್ರಿಗೆ ನಾಡೋಜ ಬಂತು, ಅದರ ಜೊತೆಗೆ ಡಾಕ್ಟರೇಟ್ ಕೂಡ ಸಿಕ್ತು. ಹಾಗಾಗಿ ಅವ್ರಿಗೆ ಡಾಕ್ಟರ್ ಅನ್ನ ಅನ್ನದಾನೇಶ್ವರ ಸ್ವಾಮಿಗಳು ಅಂತ ಕರೀತಾರೆ. ಅದನ್ನ ತಂದು ಕೊಟ್ಟಿದ್ದು ಯಾವುದು ಅಂದ್ರೆ ಬಸವಲಿಂಗ ಶರಣರ ಮುನ್ನೂರ ಮೂವತ್ಮೂರು ತ್ರಿವಿಧಿಗಳು. ಅದು ಬಡಜಿಗ ಸಮುದಾಯ, ಯಾವುದೇ ಒಂದು ಕಾವಿಯಿಂದ ಬಂದಂಥವರಲ್ಲ, ಯಾವುದೇ ಒಂದು ಮಠಸ್ಥ ಸಮುದಾಯದಿಂದ ಬಂದಂಥವರಲ್ಲ, ಸಾಮಾನ್ಯ ಒಬ್ಬ ವ್ಯಾಪಾರಸ್ಥನ ಇದರಿಂದ ಜ್ಞಾನದಿಂದ ಬಂದಿರತಕ್ಕಂಥವೇ ಇವುಗಳು. ಅಲ್ಲಿ ಇನ್ನೂ ಒಂದ್ ಏನಾಯ್ತು ಅಂದ್ರೆ, ನಾವು ಸಣ್ಣವರಿದ್ದಾಗಿಂದ ಕೂಡ ಗಮನಿಸಿರ್ತಕ್ಕಂಥದ್ದು ಒಂದು ಘಟನೆ ಏನಂದ್ರೆ, ಅಲ್ಲಿ ಹಳ್ಳಿ ಮಠದ ಒಂದು ಮೂಲ ಪದ್ಧತಿ ಏನಂದ್ರೆ ಕಾಯಿ ಒಡೆಯಂಗಿಲ್ಲ, ಎಡೆ ಹಿಡಂಗಿಲ್ಲ, ಆಮೇಲೆ ಅಲ್ಲಿ ಗದ್ಗೆ ಇಡಂಗಿಲ್ಲ, ಇದನ್ನ ಮುಖ ಮೂರ್ತಿ ಇಡಂಗಿಲ್ಲ, ಇದು ಅಲ್ಲಿ. ಆದ್ರೆ ಹಿಂದೆ ಏನಾಯ್ತು ಅಂದ್ರೆ, ದಾವ ಅವಾಗ ಈ ಪಂಚಾಯತಿ ಇರ್ತಾ ಇತ್ತು ನೋಡು, ಹಾಗಾಗಿ ಚನ್ನಬಸಪ್ಪ ಅಂತೇಳಿ ಚೇರ್ಮನ್ ಚನ್ನಬಸಪ್ಪ ಅಂತ ಅವರ ಒಂದು ಇದ್ರಲ್ಲಿ ಏನ್ ಮಾಡಿದ್ರು, ಬಸವಲಿಂಗ ಶರಣರ ಮೂರ್ತಿ ಇಟ್ಬಿಟ್ರು. ಅದಕ್ಕೆ ಇವ್ರ ಅಜ್ಜಾರ್ ಏನಂದ್ರು, ಹಳೆ ಅಜ್ಜಾರು, ಹಳ್ಳಿ ಮಠದ ಅಜ್ಜಾರು, ಇಲ್ಲ ಮೂರ್ತಿ ತೆಗೆದು ಪಾದಕೆ ಇಟ್ಟು ನೀವು ಅದನ್ನ ಮಠ ಮಾಡ್ರಿ ಅಂದ್ರೆ ಅವ್ರು ಬಿಟ್ಕೊಡ್ಲಿಲ್ಲ. ಜನ ನಾವು ಸಣ್ಣವರಿದ್ದಾಗೆಲ್ಲ ಅವ್ರು ಓಡಾಡಿದ್ರು, ಈ ಅಜ್ಜಾರು ಓಡಾಡಿದ್ರು, ಬಹಳ ಓಡಾಡಿದ್ರು, ಆದ್ರೆ ಅವ್ರು ಬಿಟ್ಕೊಡ್ಲಿಲ್ಲ. ಹಂಗಾಗಿ ಏನಾಯ್ತು ಅಂದ್ರೆ ಅವ್ರು ಮತ್ತೆ ಈಗ ಅದನ್ನ.
नारी तुम शक्ति हो, नारी तुम भक्ति हो, तू ही दुर्गा तू ही काली, तुम आदि शक्ति हो। नारी तुम शक्ति हो, नारी।
ಚೆನ್ನ ಮಾತಲು ಚೆನ್ನ, ನಗುವಾಗ ನೀನಿನ್ನು ಚೆನ್ನ, ನೋಡಲು ಚೆನ್ನ, ಕಾಡಲು ಚೆನ್ನ, ನಿನಗಿಂತ ಯಾರಿಲ್ಲ ಚೆನ್ನ. ನಮ್ಮ ಈ ಜೀವ ಒಂದಾಗಲೆಂದು ಕಷ್ಟ ಸುಖವು ಸೋಲು ಗೆಲುವು ನಮ್ಮ ಬದುಕಲ್ಲಿ ಜೊತೆಯಾಗಿದೆ.
ಸುಂದರ ಸ್ನೇಹವಿದು, ಇಂಥ ಅನುಬಂಧ, ಎಂಥ ಆನಂದ ಇದೇ ನಗು. ಸ್ವಾಗತ ನಿಮಗೆ, ವಂದನೆ ನಿಮಗೆ, ಸಂಭ್ರಮ ಸಂತೋಷ ನಮಗೆ. ಈ ಶುಭ ಗಳಿಗೆ ನೆನಪಲ್ಲಿ ನಿಮಗೆ ಇರಲೆಂದು ಹೂವಾಗಿ ಹೀಗೆ.